ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾಲ್ಕನೇ ತರಗತಿ kalika Balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಕ್ಕೆ ಸಂಬಂಧಪಟ್ಟಿರುವಂತಹ ಎರಡನೇ ಥೀಮ್ಸ್ ಇದು. ಎರಡನೇ ಥೀಮ್ಸು ಏನಿದೆ ಅಂದ್ರೆ ಮೂಲ ಕ್ರಿಯೆಗಳು ಅಂತ. ಇದರಲ್ಲಿ ಒಟ್ಟು ಕಲಿಕಾ ಫಲಗಳು ಮೂರು ಕಲಿಕಾ ಫಲಗಳನ್ನು ಬರುತ್ತವೆ. ಸಂಕಲನ ಮತ್ತು ವ್ಯವಕಲನ ಇದು ಎರಡನೇ ಕಲಿಕಾ ಕಲಿಕಾ ಫಲದ. ಗುಣಾಕಾರ ಮೂರನೇ ಕಲಿಕಾ ಫಲವನ್ನ ಬರುತ್ತೆ ಥೀಮ್ಸ್ ಎರಡರಲ್ಲಿ. ಆಮೇಲೆ ಭಾಗಾಕಾರ ಕಲಿಕಾ ಫಲ ನಾಲ್ಕನ್ನ ಬರುತ್ತೆ. ಅಂದ್ರೆ ಈ ಮೂಲ ಕ್ರಿಯೆಗಳು ಬೇಸಿಕ್ ಆಪರೇಷನ್ಸ್, ಇದರಲ್ಲಿ ಸಂಕಲನ ಮತ್ತು ವ್ಯವಕಲನ ಕಲಿಕಾ ಫಲ ಎರಡು, ಗುಣಾಕಾರ ಕಲಿಕಾ ಫಲ ಮೂರು, ಭಾಗಾಕಾರ ಕಲಿಕಾ ಫಲ ನಾಲ್ಕು. ಹಾಗಾಗಿ ಎರಡನೇ ಒಂದು ಥೀಮ್ಸ್ ನಲ್ಲಿ ಒಟ್ಟು ಮೂರು ಕಲಿಕಾ ಫಲಗಳನ್ನು ಬರ್ತಾ ಇವೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ಕೇವಲ ಕಲಿಕಾ ಫಲ ಎರಡನ್ನ ತಿಳಿದುಕೊಳ್ಳೋಣ. ನಿತ್ಯ ಜೀವನಕ್ಕೆ ಸಂಬಂಧಿಸಿದಂತೆ ನಾಲ್ಕಂಕಿ ಸಂಖ್ಯೆಗಳ ಸಂಕಲನ ವ್ಯವಕಲನ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂಥದ್ದು. ಇಲ್ಲಿ ಚಟುವಟಿಕೆ ಎರಡು ಪಾಯಿಂಟ್ ಎರಡು ಪಾಯಿಂಟ್ ಒಂದು ಈ ಹೇಳಿಕೆ ರೂಪದ ಸಮಸ್ಯೆಗಳನ್ನು ಅರ್ಥೈಸಿಕೊಂಡು ಪ್ರಯತ್ನಿಸುವೆ ಅಂತ. ನಿನ್ನ ಬಳಿ ನಾಲ್ಕು ಸಾವಿರ ಎರಡ್ನೂರ ಮೂವತ್ತೆಂಟು ರೂಪಾಯಿ ಇದೆ. ನಿನ್ನ ತಂದೆಯವರು ಇಷ್ಟು ಎರಡ್ ಸಾವಿರ ಮೂರ್ನೂರ ಹದಿನೆಂಟು ರೂಪಾಯಿಯನ್ನು ಕೊಟ್ಟಿದ್ದಾಗ ಒಟ್ಟು ಎಷ್ಟಾಯ್ತು ಅಂದ್ರೆ ಸಂಕಲ್ಯ ಮತ್ತು ಸಂಕಲಕ ಮೊತ್ತ ಅವುಗಳನ್ನ ಕೂಡಿಸ್ಬೇಕು. ನಾಲ್ಕು ಸಾವಿರ ಎರಡ್ನೂರ ಮೂವತ್ತೆಂಟು ಎರಡ್ ಸಾವಿರ ಮೂರ್ನೂರ ಹದಿನೆಂಟನ್ನ ಕೂಡಿಸಿದಾಗ ಆರ್ ಸಾವಿರ ಐದ್ನೂರ ಐವತ್ತಾರು ಒಟ್ಟು ಹಣ ಅಂದಾಗ ಸಂಕಲ್ಯ, ಸಂಕಲಕ ಮತ್ತು ಮೊತ್ತ ಅಂತ. ಇದು ಸಂಕಲ್ಯ, ಇದು ಸಂಕಲಕ, ಬರ್ತಕ್ಕಂಥ ಉತ್ತರ ಮೊತ್ತ ಅನ್ನುವಂಥದ್ದು. ಇಲ್ಲಿ ಉತ್ತರವನ್ನ ತಾಳೆ ನೋಡುವುದು ಮೊತ್ತ ಮೈನಸ್ ಸಂಕಲಕ ಕಳೆದಾಗ ಸಂಕಲ್ಯವನ್ನ ಬರ್ಬೇಕು. ಈ ಉದಾಹರಣೆಗೆ ನಾಲ್ಕು ಪ್ಲಸ್ ಮೂರನ್ನ ಕೂಡಿಸಿದಾಗ ನಾಲ್ಕು ಪ್ಲಸ್ ಐದನ್ನ ಕೂಡಿಸ್ತೇವೆ ಅಂತ ತಿಳ್ಕೊರಿ, ಒಂಬತ್ತನ್ನ ಬಂತು. ಇಲ್ಲಿ ಇದು ಸಂಕಲ್ಯ, ಇದು ಸಂಕಲ್ಯ, ಇದು ಸಂಕಲಕ ಅಂತಕ್ಕಂಥದ್ದು, ಇದು ಸಂಕಲಕ, ಇದು ಮೊತ್ತ ಅನ್ನುವಂಥದ್ದು, ಇದು ಮೊತ್ತ. ಈಗ ನಾವು ಮೊತ್ತದಲ್ಲಿ ಸಂಕಲಕವನ್ನ ಕಳೆದೇವು ಅಂದ್ರ ಮೊತ್ತದಲ್ಲಿ ಸಂಕಲಕವನ್ನ ಕಳೆದಾಗ ಸಂಕಲ್ಯ ಬರ್ತದೆ. ಒಂಬತ್ತು ಮೈನಸ್ ನಾಲ್ಕು ಅಂದ್ರೆ ಎಷ್ಟು? ಐದು ಅನ್ನುವಂಥದ್ದು. ಈ ರೀತಿಯಾಗಿ ಇದನ್ನ ತಾಳೆ ನೋಡಬಹುದು ಅಂತ. ಇಲ್ಲಿ ಈಗಾಗಲೇ ಸಂಕಲ್ಯ ಸಂಕಲಕ ಇವೆರಡು ಈ ರೀತಿ ಕೊಟ್ಟರು. ಸಂಕಲ್ಯ ಸಂಕಲಕ ಇದು ಮೊತ್ತ ಅನ್ನುವಂಥದ್ದು ಮೇಲ್ಗಡೆ ಕೊಟ್ಟಿದ್ದಾರೆ. ಎಂಟು ಎಂಟು ಹದಿನಾರು, ಇಲ್ಲಿ ಹತ್ತು ಒಂದು ಕೈಲ, ಮತ್ತೆ ಮೂರು ಒಂದು ನಾಲ್ಕು ಒಂದು ಐದು, ಕೈಲ ಬಂದಿಲ್ಲ, ಎರಡು ಮೂರು ಐದು ನಾಲ್ಕು ಎರಡು ಆರು ಅಂತ ಸಂಕಲ್ಯ ಸಂಕಲಕ ಮೊತ್ತ ಅನ್ನುವಂಥದ್ದು. ಅಂದ್ರೆ ಇದನ್ನ ತಾಳೆ ನೋಡಿದ್ದಾರೆ ಅವರು. ಆರು ಇವುಗಳನ್ನ ತಾಳೆ ನೋಡಿದ್ದಾರೆ. ಮೊತ್ತ ಮತ್ತು ಮೈದಾಗ ಸಂಕಲಕ ಕಳೆದಾಗ ಸಂಕಲ್ಯ ಅನ್ನುವಂಥದ್ದು. ಮೊತ್ತ ಆರರಲ್ಲಿ ಎಂಟು ಹೋದ್ರೆ ಎಂಟು ಅಂದ್ರೆ ಇದು ತಾಳೆ ನೋಡಿರ್ತಕ್ಕಂಥದ್ದು. ಅದನ್ನ ಈ ಕಡೆ ತಗೊಂಡು ಹದಿನಾರಾಗ ಎಂಟು ಹೋದ್ರೆ ಎಂಟು, ಇಲ್ಲಿ ನಾಲ್ಕು ಉಳಿತು, ನಾಲ್ಕರಾಗ ಒಂದು ಹೋದ್ರೆ ಮೂರು, ಐದರ ಮೂರು ಹೋದ್ರೆ ಎರಡು, ಆರರಾಗ ಎರಡು ಹೋದ್ರೆ ನಾಲ್ಕು ಅನ್ನುವಂಥದ್ದು. ಮೊತ್ತ ಮೈನಸ್ ಸಂಕಲಕ ಸಂಕಲ್ಯ ಬರುತ್ತೆ. ಸಂಕಲಕ ಸಂಕಲ್ಯ ಮತ್ತು ಸಂಕಲಕ ಕೂಡಿದಾಗ ಮೊತ್ತವನ್ನು ಬರುತ್ತೆ ಅಂತ. ನಾವೆರಡು ಸಂಕಲ್ಯ, ಇದು ಸಂಕಲಕ ಅಂದ್ರೆ ಇದು ಮೊತ್ತ, ಇದು ಮೊತ್ತ ಅಂತಂದಾಗ ಇದು ಮೊತ್ತ ಅಂದಾಗ ಈ ರೀತಿ ನಾವು ಬೇರೆ ಬೇರೆ ರೀತಿಯಿಂದ ಇದು ಮೊತ್ತ ಮೈನಸ್ ಸಂಕಲಕ ಅಂದ್ರೆ ಸಂಕಲ್ಯ ಅನ್ನುವಂಥದ್ದು. ಇದನ್ನೇ ಅದಲು ಬದಲು ಮಾಡಿ ಯಾವುದೂ ಕೂಡ ನಾವು ಕಂಡುಹಿಡಿಬಹುದು ಅಂತ. ಮೊತ್ತ ಗೊತ್ತಿದ್ದಾಗ ಸಂಕಲಕನು ಕಂಡುಹಿಡಿಬಹುದು, ಸಂಕಲ್ಯನು ಕಂಡುಹಿಡಿಬಹುದು. ಸಂಕಲ್ಯ ಸಂಕಲಕ ಗೊತ್ತಿದ್ದಾಗ ಮೊತ್ತ ಕಂಡುಹಿಡಿತೀವಿ ಅಂತ.
ಈ ಮುಂದಿನ ಆಕೃತಿಯಲ್ಲಿ ಒಂದು ಸಂಖ್ಯೆ ವಿರುದ್ಧ ದಿಕ್ಕಿನಲ್ಲಿರುವ ಸಂಖ್ಯೆ ಅಂದ್ರೆ ಇದಕ್ಕ ಇದು ವಿರುದ್ಧ ಇತ್ತು, ಇದಕ್ಕ ಇದು ವಿರುದ್ಧ ಇತ್ತು, ಇದಕ್ಕ ಇದು ವಿರುದ್ಧ ಇರ್ತಕ್ಕಂಥ ಸಂಖ್ಯೆಗಳು ಅಂತ. ಈ ಸಂಖ್ಯೆಗಳನ್ನು ತೆಗೆದುಕೊಂಡು ಇಲ್ಲಿ ಅವುಗಳನ್ನ ಕೂಡಿಸಿ ಅಂತ ಹೇಳಿದ್ದಾರೆ. ಸಂಕಲ್ಯ ಅಪೋಸಿಟ್ ಇರ್ತಕ್ಕಂಥ ಅಂಕಿಗಳು ಒಂದ್ ಸಾವಿರ ಮೂರ್ನೂರ ಇಪ್ಪತ್ನಾಲ್ಕು, ನಾಲ್ಕು ಸಾವಿರ ಏಳ್ನೂರ ಎಪ್ಪತ್ತಾರು ಅಂತ ಬರ್ಕೊಂಡು ಇಲ್ಲಿ ನಾಲ್ಕು ಆರು ಹತ್ತು, ಇಲ್ಲಿ ದಶಕ ಒಂದನ್ನು ಬಂತು, ಮತ್ತೆ ಎರಡು ಎಂಟು ಹತ್ತು, ಒಂದು ಹನ್ನೊಂದಕ್ಕೆ ಒಂದು, ಕೈಲ ಒಂದು, ದಶಕ ಒಂದು, ಈ ರೀತಿ ಇವುಗಳನ್ನ ಕೂಡಿಸಲಾಗಿದೆ. ಕೆಳಗಿನ ಸಂಖ್ಯೆಗಳಿಗೆ ಕಡ್ಡಿ ಕಟ್ಟುಗಳನ್ನ ಸೇರಿಸಿ ಉತ್ತರಿಸಿ ಅಂತ. ಇಲ್ಲಿ ಹತ್ತರ ಹತ್ತು ಕಟ್ಟಿಗಳಂದ್ರೆ ಇವು ನೂರು ಅಂತ ಅರ್ಥ. ಇಲ್ಲಿ ಹತ್ತರ ಹತ್ತು ಕಟ್ಟುಗಳಂದ್ರೆ ಇವು ಎಷ್ಟು? ನೂರು ಅಂದ್ರೆ ಎರಡು ನೂರು ಅದು. ಇವು ಹತ್ತಿವೆ, ಇವು ಹತ್ತರ ಒಂದರ ಹತ್ತು ಇವೆ ಅಂದ್ರೆ ಇವು ಹತ್ತು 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 ಅನ್ನಂಗೆ ಇವು ಬಿಡಿಗಳು ಎಷ್ಟಿವೆ? ನಾಲ್ಕಿವೆ. ಅಂದ್ರೆ ಎರಡು ನೂರ ಮೂವತ್ನಾಲ್ಕು ಅಂತ ಇಲ್ಲಿ ಬರೆಯಲಾಗಿದೆ. ಹತ್ತರ ಹತ್ತು ಕಟ್ಟುಗಳಂದ್ರೆ ನೂರು, ಇಲ್ಲಿ ಹತ್ತರ ಹತ್ತು ಅಂದ್ರೆ ನೂರು, ಇಲ್ಲಿ ಹತ್ತು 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 ಇವೆ ಮೂವತ್ತು, ಇದು ಅಂದ್ರೆ ಆರ್ನೂರ ಹದಿನಾಲ್ಕು ಮತ್ತು ಇದನ್ನ ಕೂಡಿಸಿದಾಗ ಇದನ್ನ ಅಂದ್ರೆ ಏನು ಎರಡ್ನೂರ ಮೂವತ್ನಾಲ್ಕು ಕೂಡಿಸಿದಾಗ ಎಂಟುನೂರ ನಲವತ್ತೊಂಬತ್ತು. ಮೂರ್ನೂರ ಎಪ್ಪತ್ತ ಎಪ್ಪತ್ನಾಲ್ಕು ಕೊಟ್ಟಿದ್ದಾರೆ ಇವುಗಳನ್ನ. ಇವು ಹತ್ತರ ಹತ್ತುಗಳಂದ್ರೆ ಇವು ನೂರಿವೆ, ನೂರಿವೆ, ಇವು ನೂರಿವೆ, ಇವು ನೂರಿವೆ, ಇವು ನೂರು ಎಷ್ಟಿವೆ? ನಾಲ್ಕಿವೆ, ನಾಲ್ಕುನೂರು, ನಾಲ್ಕುನೂರು, ಇದು ಹತ್ತು ಮತ್ತು ಇದು ಹತ್ತು, ನಾಲ್ಕುನೂರ ಇಪ್ಪತ್ತು, ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದ್ರೆ ನಾಲ್ಕುನೂರ ಇಪ್ಪತ್ತ ಆರು. ನಾಲ್ಕುನೂರ ಇಪ್ಪತ್ತಾರಕ್ಕೆ ಮೂರ್ನೂರ ಎಪ್ಪತ್ನಾಲ್ಕನ್ನ ಕೂಡಿಸಿದಾಗ ಬಂದಿರತಕ್ಕಂಥ ಉತ್ತರ ಎಂಟುನೂರು. ಇದೇ ರೀತಿ ಕೆಳಗಡೆ ಕೂಡ ಅದೇ ರೀತಿಯಾಗಿ ಬಿಡಿಸಲಾಗಿದೆ. ಮತ್ತೆ ಚಟುವಟಿಕೆ ಎರಡು ಪಾಯಿಂಟ್ ಎರಡು ಪಾಯಿಂಟ್ ನಾಲ್ಕು, ಈ ಕೆಳಗಿನ ಡೀನ್ ಬಾಕ್ಸ್ ಬ್ಲಾಕ್ ಗಳಿಗೆ ಕೊಟ್ಟಿರುವ ಸಂಖ್ಯೆಯನ್ನ ಸೇರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಇವು ನೂರಿವೆ, ಇವು ನೂರು, ಇಲ್ಲಿ ಹತ್ತು ಇಂಟು ಹತ್ತು ನೂರು, ಇದು ನೂರು, ಇದು ನೂರಿದೆ. ನೂರರ ಎಷ್ಟಿವೆ ಬಾಕ್ಸ್ಗಳು? ನಾಲ್ಕಿವೆ, ಅಂದ್ರೆ ನಾಲ್ಕುನೂರು. ಇವು ಹತ್ತರ ಎಷ್ಟಿವೆ? ನಾಲ್ಕಿವೆ, ಇವು ಕೂಡ ನಾಲ್ಕಿವೆ ಟೋಟಲ್. ಅಂದ್ರೆ ನೂರು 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 ನಾಲ್ಕುನೂರ ನಲವತ್ನಾಲ್ಕು ಅನ್ನುವಂಥದ್ದು. ಮತ್ತೆ ಇವುಗಳನ್ನು ಇಲ್ಲಿ ಕೂಡಿಸಿರ್ತಕ್ಕಂಥದ್ದು. ಇದೇ ರೀತಿ ಒಂದು ಎರಡು ಮೂರು ನಾಲ್ಕು ಐದ್ನೂರು ಆಯ್ತು. ಐದ್ನೂರು ಒಂದು ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು, ಐದ್ನೂರ ಅರವತ್ತು ಮೇಲ್ಗಡೆ ಏಳಿವೆ, ಐದ್ನೂರ ಅರವತ್ತೇಳು ಮತ್ತು ನಾಲ್ಕುನೂರ ಮೂವತ್ತೆರಡನ್ನು ಇಲ್ಲಿ ಕೂಡಿಸಲಾಗಿದೆ. ಇದು ಏನಿದೆ? ಇದು ಸಾವಿರದಿದೆ, ಇದು ಸಾವಿರ, ಇದು ಸಾವಿರ, ಇದು ನೂರಿದೆ. ನೂರು ಎಷ್ಟಿವೆ ನೋಡಿ, ಸಾವಿರ ಸಾವಿರ ಎರಡ್ ಸಾವಿರ ಆಯ್ತು. ನೂರು ಒಂದ್ ಎರಡು ಮೂರು ನಾಲ್ಕು ಐದು ಆರು, ಅದು ಆರು ಅಂದ್ರೆ ಮೂರ್ ಸಾವಿರ, ಇದು ಸಾವಿರದ ಎರಡು, ನೂರದ ಆರು ಅಂದ್ರೆ ಎರಡ್ ಸಾವಿರದ ಆರ್ನೂರು, ಹತ್ತರದ ಐದವ ಐವತ್ತು, ಮತ್ತೆ ಬಿಡಿಗಳು ಎಷ್ಟವ? ಎಂಟವ. ಹಾಗಾಗಿ ಎರಡು ಸಾವಿರದ ಆರುನೂರ ಐವತ್ತೆಂಟು ಅನ್ನುವಂಥದ್ದು ಆ ಉತ್ತರವನ್ನು ಇಲ್ಲಿ ಟೋಟಲ್ ಅನ್ನು ಮಾಡಲಾಗಿದೆ. ಇದೇ ರೀತಿ ಇದಕ್ಕೂ ಕೂಡ ಅದೇ ರೀತಿಯಾದಂತಹ ಒಟ್ಟು ಮೊತ್ತವನ್ನು ಕಂಡುಹಿಡಿಯಲಾಗಿದೆ. ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ಎರಡು ಪಾಯಿಂಟ್ ಐದರಲ್ಲಿ ನೋಟುಗಳು ಒಟ್ಟು ಮೌಲ್ಯ ಬರೆದುಕೊಂಡು ಸಂಕಲನ ಮಾಡಿ. ಸೇಮ್ ಆರ್ನೂರ ಮೂವತ್ತಿದೆ, ಇಲ್ಲಿ ಏನಿದೆ ಎರಡ್ ನೂರು ನೋಟ್ ಇದೆ, ಇಲ್ಲಿ ಒಂದೂರು ಇದೆ, ಇಲ್ಲಿ ಒಂದೂರು, ಒಟ್ಟು ನಾಲ್ಕುನೂರು ಆಯ್ತು. ನಾಲ್ಕುನೂರು ಮೇಲ್ಗಡೆ ಇರ್ತಕ್ಕಂಥ ಹತ್ತು ಅಂದ್ರೆ ನಾಲ್ಕುನೂರ ಹತ್ತಕ್ಕೆ ಆರ್ನೂರ ಮೂವತ್ತನ್ನ ಕೂಡಿಸಿದಾಗ ಒಂದ್ ಸಾವಿರದ ನಲವತ್ತು. ಇದೇ ರೀತಿಯಲ್ಲಿ ನೂರರ ನೋಟುಗಳು, ನೂರರ ನೋಟುಗಳು ನಾಲ್ ನಾಲ್ಕಿವೆ, ನೂರರ ನೋಟುಗಳು ಎಷ್ಟಿವೆ ಇಲ್ಲಿ? ಒಂದು ಎರಡು ಮೂರು ನಾಲ್ಕು, ಕರೆಕ್ಟ್. ನಾಲ್ಕುನೂರ ಐದು ಅಂದ್ರೆ ಇದು ಎಂಟು ನೂರ ಎಷ್ಟಾಗಬೇಕು? ಐವತ್ ಎಂಟುನೂರ ಐವತ್ತೆಂಟನ್ನ ಆಗ್ಬೇಕು. ಈ ನಾಲ್ಕುನೂರ ಐವತ್ಮೂರು, ಇದು ನಾಲ್ಕುನೂರ ಐದು ಅಂದ್ರೆ ಎಂಟುನೂರ ಐವತ್ತೆಂಟು ಅನ್ನುವಂಥದ್ದು. ಮತ್ತೆ ಇಲ್ಲಿ ನೂರರ ನೋಟಿದೆ, ಇಲ್ಲಿ ಇಪ್ಪತ್ತರ ಇದೆ, ಇಲ್ಲಿ ಐದ್ನೂರ ನೋಟ್ ಇದೆ. ಇವು ಎರಡ್ನೂರು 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 ಅಂದ್ರೆ ಎರಡು ಎರಡು ಆರು ಆರ್ನೂರು ಐದ್ನೂರು ಒಂದ್ ಸಾವಿರದ ಒಂದ್ನೂರು, ಇದು ಎರಡು ಅಂದ್ರೆ ಒಂದ್ ಸಾವಿರದ ಒಂದ್ನೂರ ಎರಡು. ಅವುಗಳನ್ನು ಮತ್ತೆ ಇಲ್ಲಿ ಟೋಟಲ್ ಮಾಡಲಾಗಿದೆ. ತಾವು ಇವುಗಳನ್ನು ನೋಟುಗಳನ್ನು ನೋಡಿ ಅವುಗಳನ್ನ ಕೂಡಿಸಿ. ಇಲ್ಲಿ ಎರಡ್ನೂರು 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 ಆರ್ನೂರ ಐವತ್ತು ಮೂರು, ಇಲ್ಲಿ ಇರ್ತಕ್ಕಂಥ ಎರಡ್ನೂರು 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 ಐವತ್ತು ಆರ್ನೂರ ಐವತ್ತು ಮೂರು ಅಂದ್ರೆ ಇದನ್ನು ಕೂಡ ಟೋಟಲ್ ಈ ರೀತಿಯಾಗಿ ಇವುಗಳ ಸಂಕಲನವನ್ನು ಮಾಡುವಂಥದ್ದು. ಎಲ್ಲ ಉತ್ತರಗಳನ್ನು ಇಲ್ಲಿ ಈಗಾಗಲೇ ಬರೆದಿದ್ದೇನೆ. ಮತ್ತೆ ನೋಟುಗಳ ಒಟ್ಟು ಮೌಲ್ಯದಿಂದ ಸಂಖ್ಯೆಯನ್ನ ಕಳೆದು ವ್ಯತ್ಯಾಸವನ್ನು ಕಂಡುಹಿಡಿರಿ. ಇಲ್ಲಿ ಕೊಟ್ಟಿದ್ದಾರೆ, ವ್ಯತ್ಯಾಸವನ್ನು ಮಾಡಬೇಕು. ಈ ಕಡೆ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಈ ಕಡೆ ನೋಟುಗಳನ್ನು ಕೊಟ್ಟಿದ್ದಾರೆ. ನೂರರ ನಾಲ್ಕು ನೋಟಿವೆ, ನಾಲ್ಕು ಇದು ಹತ್ತರದ ಒಂದಿದೆ, ನಾಲ್ಕುನೂರ ಹತ್ತು ಇದು ಒಂದು ಅಂದ್ರೆ ನಾಲ್ಕುನೂರ ಹನ್ನೊಂದು, ನಾಲ್ಕುನೂರ ಹನ್ನೊಂದರಲ್ಲಿ ಎರಡ್ನೂರ ಅರವತ್ತೆರಡನ್ನ ಕಳೆಯುವಂಥದ್ದು. ಇದೇ ರೀತಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಕಳೆದ ಕಳೆಯಲಾಗಿದೆ. ಇಲ್ಲಿ ಮತ್ತೆ ನೋಡಿ, ಇಲ್ಲಿ ಎಷ್ಟಿವೆ? ಎರಡು ಸಾವಿರದ ಎರಡು ನೋಟುಗಳಿವೆ. ಎರಡ್ ಸಾವಿರ ಎರಡ್ನೂರದ ನಾಲ್ಕುನೂರ ಆಯ್ತು, ನಾಲ್ಕುನೂರು ಇದು ಐದ್ನೂರು ಇದೆ, ಇದು ಒಂದು ನೂರು ಎರಡ್ ನೂರು ಇದೆ. ಒಟ್ಟು ಎಷ್ಟಾಯ್ತು? ನಾಲ್ಕು ಸಾವಿರದ ನಾಲ್ಕು ಸಾವಿರದ ನಾಲ್ಕುನೂರು ಅಂದ್ರೆ ಎರಡ್ ಸಾವಿರ ಪ್ಲಸ್ ಎರಡ್ ಸಾವಿರ ನಾಲ್ಕು, ನಾಲ್ಕು ಸಾವಿರದ ಒಂದು ಐದ್ನೂರು, ಐದ್ನೂರು ಒಂದು ಎರಡು ಏಳ್ನೂರು, ನಾಲ್ಕು ಸಾವಿರದ ಏಳ್ನೂರು ಆಯ್ತು. ಅದರ ಮೂರ್ ಸಾವಿರ ಎಂಟುನೂರನ್ನ ಕಳೆಯಲಾಗಿದೆ. ತಾವು ಈ ನೋಟುಗಳನ್ನ ನೋಡಿ ಅಲ್ಲಿ ಕಳೆಯುವಂತ ಈ ರೀತಿಯಾಗಿ ಬಿಡಿಸಿ ಅಂತ ಹೇಳುತ್ತಾ ಇಲ್ಲೆಲ್ಲ ಪ್ರಶ್ನೆಗಳಿಗೆ ಈಗಾಗಲೇ ನಾನು ಉತ್ತರವನ್ನ ಬರೆಯಲಾಗಿದೆ. ಕೆಳಕಂಡ ದರಪಟ್ಟಿಯನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಬೀನ್ಸ್ ಒಂದು ಕೆಜಿಗೆ ಮೂವತ್ತು ರೂಪಾಯಿ, ಹೀರೆಕಾಯಿ ಒಂದು ಕೆಜಿಗೆ ಅರವತ್ತು ರೂಪಾಯಿ, ಆಲೂಗಡ್ಡೆಗೆ ಪ್ರತಿಯೊಂದು ಒಂದೊಂದು ಕೆಜಿಗೆ ಇಲ್ಲಿ ಬೆಲೆಗಳನ್ನ ಕೊಟ್ಟಿದ್ದಾರೆ. ಇವುಗಳನ್ನ ನೋಡಿ ಕೆಳಗಿನ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೆಯಬೇಕು. ಇವೆಲ್ಲವುಗಳನ್ನು ನೋಡಿಕೊಂಡು ಮುಂದೆ ಹೋಗಿ ಬಿಡಿಸುವಂತದ್ದು. ಈಗ ಯಾವ ತರಕಾರಿಯ ಬೆಲೆ ಹೆಚ್ಚಾಗಿದೆ ಅಂತ ಕೇಳ್ಯಾರ. ಅಲ್ಲಿ ಯಾವ ತರಕಾರಿ ಬೆಲೆ ಹೆಚ್ಚಾಗಿದೆ? ನಾಟಿ ಬೆಳ್ಳುಳ್ಳಿ ಒಂದು ಕೆಜಿಗೆ ಎಷ್ಟಿದೆ? ಒಂದು ನೂರ ಅರವತ್ತು ರೂಪಾಯಿ ಇರೋದ್ರಿಂದ ಇದು ಅತ್ಯಂತ ಹೆಚ್ಚಾಗಿದೆ. ಯಾವ ತರಕಾರಿಯ ಬೆಲೆ ಅತ್ಯಂತ ಕಡಿಮೆ ಇದೆ ಅಂತ ಕೇಳಿದ್ರೆ ಟೊಮೊಟೊ ಒಂದು ಕೆಜಿಗೆ ಇಪ್ಪತ್ತೈದು ರೂಪಾಯಿ ಇರೋದ್ರಿಂದ ಇದು ಕಡಿಮೆ. ಇನ್ನು ಎರಡು ಕೆಜಿ ಬೀನ್ಸ್, ಎರಡು ಕೆಜಿ ಆಲೂಗಡ್ಡೆ, ಎರಡು ಕೆಜಿ ಬದನೆಕಾಯಿ. ಒಂದು ಕೆಜಿ ಬೀನ್ಸ್ಗೆ ಮೂವತ್ತಿದೆ, ಒಂದು ಕೆಜಿಗೆ ನೂರು ರೂಪಾಯಿ ಇದೆ. ಅಂದ್ರೆ ಒಂದು ಕೆಜಿಗೆ ಮೂವತ್ತಿದೆ, ಎರಡು ಕೆಜಿಗೆ ಅರವತ್ತು, ಒಂದು ಕೆಜಿ ಆಲೂಗಡ್ಡೆಗೆ ಐವತ್ತು ರೂಪಾಯಿ ಇದೆ, ಎರಡು ಕೆಜಿಗೆ ನೂರು, ಒಂದು ಕೆಜಿ ಬದನೆಕಾಯಿಗೆ ಮೂವತ್ತೈದು, ಎರಡು ಕೆಜಿಗೆ ಎಪ್ಪತ್ತು. ಅಂದ್ರೆ ಇವೆಲ್ಲವುಗಳನ್ನ ಕೂಡಿಸಿದಾಗ ಬಂದಿರತಕ್ಕಂಥ ಉತ್ತರ ಎಷ್ಟು? ಎರಡು ನೂರ ಮೂವತ್ತು ರೂಪಾಯಿ. ಇನ್ನು ಮೂರು ಕೆಜಿ ಹೀರೆಕಾಯಿ ಒಂದು ಕೆಜಿಗೆ ಅರವತ್ತಿದೆ, ಮೂರು ಕೆಜಿಗೆ ಅಂದ್ರೆ ನೂರ ಎಂಬತ್ತು, ಒಂದು ಕೆಜಿಗೆ ನಲವತ್ತೈದು ರೂಪಾಯಿ ಅಂದ್ರೆ ನಾಲ್ಕು ಕೆಜಿಗೆ ನೂರ ಎಂಬತ್ತು, ನೂರ ಎಂಬತ್ತು ಮತ್ತು ನೂರ ಎಂಬತ್ತನ್ನ ಕೂಡಿಸಿದಾಗ ಮುನ್ನೂರ ಅರವತ್ತು ರೂಪಾಯಿ. ಮೇಲ್ಗಡೆ ಇರುವಂತಹ ಟೇಬಲ್ ಅನ್ನ ನೋಡಿ ಬಿಡಿಸ್ತಕ್ಕಂಥದ್ದು. ಇದೇ ರೀತಿ ಐದು ಕೆಜಿ ಕ್ಯಾರೆಟ್ ಮತ್ತು ನಾಲ್ಕು ಕೆಜಿ ದಪ್ಪ ಮೆಣಸಿನಕಾಯಿಗಳ ಒಟ್ಟು ಬೆಲೆ ಒಂದು ಕೆಜಿ ಕ್ಯಾರೆಟ್ಗೆ ನಲವತ್ತಿದೆ, ಐದು ಕೆಜಿ ಅಂದ್ರೆ ಎರಡು ನೂರು. ಇಲ್ಲಿ ಒಂದು ಕೆಜಿಗೆ ಐವತ್ತೈದು ಇದೆ, ನಾಲ್ಕು ಕೆಜಿ ಅಂದ್ರೆ ಎರಡ್ನೂರ ಇಪ್ಪತ್ತು, ಎರಡು ನೂರು ಅಂದ್ರೆ ನಾಲ್ಕುನೂರ ಇಪ್ಪತ್ತು. ಯಾವ ಎರಡು ತರಕಾರಿಗಳ ಬೆಲೆ ಒಂದೇ ಸಮನಾಗಿದೆ ಅಂದ್ರೆ ಬದನೆಕಾಯಿ ಮತ್ತು ಈರುಳ್ಳಿ ಎರಡರ ಬೆಲೆ ಏನಾಗಿದೆ? ಸೇಮ್ ಆಗಿದೆ. ಬದನೆಕಾಯಿನೂ ಕೂಡ ಮೂವತ್ತೈದು ರೂಪಾಯಿ ಇದೆ, ಈರುಳ್ಳಿ ಕೂಡ ಮೂವತ್ತೈದು ರೂಪಾಯಿ ಇದೆ. ಹೀಗಾಗಿ ಎರಡರ ಬೆಲೆ ಒಂದೇ ಆಗಿದೆ ಅನ್ನುವಂತ ಉತ್ತರ. ಇನ್ನು ಭವಾನಿಯು ದರಪಟ್ಟಿರುವ ಕ್ರಮ ಸಂಖ್ಯೆ ಒಂದರಿಂದ ಏಳು ರವರೆಗೆ ಎಲ್ಲಾ ತರಗಳನ್ನು ತಲಾ ಒಂದು ಕೆಜಿ ಅಂತ ಖರೀದಿಸಿ ಅಂಗಡಿಯವನಿಗೆ ಐದ್ನೂರು ರೂಪಾಯಿ ಕೊಟ್ಟರು.
ಒಂದರಿಂದ ಏಳರವರೆಗೆ ಇರುವ ಎಲ್ಲಾ ತರಕಾರಿಗಳನ್ನ ತೆಗೆದುಕೊಂಡು ಪ್ರತಿಯೊಂದಕ್ಕೂ ಒಂದೊಂದು ತರಕಾರಿ ಒಂದೊಂದು ಕೆಜಿಯನ್ನು ತೆಗೆದುಕೊಂಡು ಐದ್ನೂರು ರೂಪಾಯಿ ನೋಟ್ ಕೊಟ್ಟಳು. ಅವನು ವಾಪಸ್ ಎಷ್ಟು ಕೊಡಬೇಕು ಅಂತ ಕೇಳಿದ್ದಾನೆ. ಅಂಗಡಿಯವನಿಗೆ ಕೊಟ್ಟ ಹಣ ಐದ್ನೂರು ರೂಪಾಯಿ. ಕ್ರಮ ಸಂಖ್ಯೆ ಒಂದರಿಂದ ಏಳರವರೆಗಿನ ಒಟ್ಟು ಬೆಲೆ ಒಂದು ಕೆಜಿಗೆ ಮೂವತ್ತು, ಅರವತ್ತು. ಒಂದನೇದು ಬೀನ್ಸ್ ಮೂವತ್ತು, ಹೀರೆಕಾಯಿ ಅರವತ್ತು, ಆಲೂಗಡ್ಡೆ ಐವತ್ತು, ಹಾಗಲಕಾಯಿ ನಲವತ್ತೈದು, ಬದನೆಕಾಯಿ ಮೂವತ್ತೈದು, ಕ್ಯಾರೆಟ್ ನಲವತ್ತು, ದಪ್ಪ ಮೆಣಸಿನಕಾಯಿ ಐವತ್ತೈದು ಅಂತ ಇವೆಲ್ಲವನ್ನ ಕೂಡಿಸಿದಾಗ ಒಟ್ಟು ಎಷ್ಟು ರೂಪಾಯಿ ಆಯ್ತು? ಮೂರ್ನೂರ ಹದಿನೈದು. ಹಾಗಾದ್ರೆ ಅಂಗಡಿಯವನಿಗೆ ಅವಳು ಮೊದಲು ಕೊಟ್ಟಿರುವ ಹಣ ಐದ್ನೂರು, ತರಕಾರಿ ತೆಗೆದುಕೊಂಡ ಬೆಲೆ ಮೂರ್ನೂರ ಹದಿನೈದು ಅಂದ್ರೆ ವಾಪಸ್ ಕೊಡಬೇಕಾಗಿರ್ತಕ್ಕಂತಹ ಉತ್ತರ ಅಥವಾ ರೂಪಾಯಿ ಒಂದೂರ ಎಂಬತ್ತೈದು ಅನ್ನುವಂತಹ ಉತ್ತರ. ಇನ್ನ ವಸಿಮಳು ಅನ್ನುವಂತಹ ದರಪಟ್ಟಿಯಲ್ಲಿ ಐದರಿಂದ ಹತ್ತರವರೆಗೆ ಖರೀದಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಹಿಂದೆ ಬಿಡಿಸಿರುವಂತಹ ರೀತಿಯಲ್ಲಿ. ಬಟ್ ಇಲ್ಲಿ ಏನಿದೆ, ಎರಡೆರಡು ಕೆಜಿ ಅಂತಿದೆ. ನಾವು ಒಂದೊಂದು ಕೆಜಿ ಬೆಲೆ ತೆಗೆದುಕೊಂಡಿದ್ರೆ ಇಲ್ಲಿ ಎರಡೆರಡು ಕೆಜಿ ಅಂದ್ರೆ ಇಂಟು ಟೂ ಮಾಡ್ಕೋಬೇಕು. ಈಗ ಐದನೇ ಐದನೇದಿರ್ತಕ್ಕಂಥ ತರಕಾರಿ ಯಾವ್ದಿದೆ ಅಂದ್ರೆ ಐದನೇ ತರಗ ತರಕಾರಿ ಬದನೆಕಾಯಿ ಇದೆ. ಬದನೆಕಾಯಿ ರೇಟ್ ಮೂವತ್ತೈದು ಇದೆ, ಮೂವತ್ತೈದರಲ್ಲಿ ಎಪ್ಪತ್ತು. ಆರನೇದು ಏನಿದೆ ಅಂದ್ರೆ ಕ್ಯಾರೆಟ್ ನಲವತ್ತು ರೂಪಾಯಿ ಇದೆ, ನಲವತ್ತೆರಡು ಎಂಬತ್ತು ಅಂತ. ಅವುಗಳನ್ನು ಎರಡರಿಂದ ಕೆಜಿಯ ಬೆಲೆ ಬರ್ಕೊಂಡು ಇಂಟು ಟೂ ಮಾಡ್ಕೊಂಡು ಅವೆಲ್ಲವುಗಳನ್ನ ಕೂಡಿಸಿದಾಗ ಒಟ್ಟು ರೂಪಾಯಿ ಎಷ್ಟು ಬರ್ತಾ ಇದೆ? ಏಳ್ನೂರು. ಅವಳು ಕೊಟ್ಟಿರುವಂತ ಹಣ ಆ ಅಂಗಡಿಯವನಿಗೆ ಎರಡು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಳು, ಏಳ್ನೂರು ರೂಪಾಯಿ ತರಕಾರಿ ಬೆಲೆ ಆಯ್ತು. ಹಿಂತಿರುಗಿಸಿ ಕೊಡಬೇಕಾಗಿರುವಂತ ರೂಪಾಯಿ ಒಂದ್ ಸಾವಿರದ ಮೂರ್ನೂರು. ಮತ್ತೆ ಎರಡು ಪಾಯಿಂಟ್ ಎರಡು ಪಾಯಿಂಟ್ ಎಂಟು ಚಟುವಟಿಕೆ ಇಲ್ಲಿ ನೋಡಿ, ಇಲ್ಲಿ ಉತ್ತರವನ್ನ ಬರೆಯುವಂತದ್ದಿದೆ. ಇದನ್ನು ನೋಡಿ ಇಲ್ಲಿ ಇಲ್ಲಿ ಉತ್ತರವನ್ನ ಬರೆದು ಇಲ್ಲಿ ಬಣ್ಣವನ್ನ ತುಂಬಬೇಕಾಗಿದೆ. ತಾವು ಬಣ್ಣವನ್ನ ತಾವೇ ತುಂಬಿ. ಇಲ್ಲಿ ಮೂರ್ ಸಾವಿರ ಎರಡ್ನೂರ ನಲವತ್ತಾರು ಇದೆ, ಎರಡ್ ಸಾವಿರ ನಾಲ್ಕುನೂರ ಮೂವತ್ತೆರಡನ್ನ ಕಳೆದು ಇಲ್ಲಿ ಉತ್ತರವನ್ನು ಇಡಬೇಕು. ಬಾಕ್ಸ್ ನಲ್ಲಿ ಎಲ್ಲ ಇಲ್ಲಿ ಕಳೆದು ಆಲ್ರೆಡಿ ಉತ್ತರವನ್ನ ಇಡಲಾಗಿದೆ. ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ಎರಡು ಪಾಯಿಂಟ್ ಒಂಬತ್ತು ಅನ್ನುವಂಥದ್ದು. ಈಗ ಇವುಗಳನ್ನ ನೋಡೋಣ. ರಾಜು ಎಂಬುವನು ಒಂದು ವಾರದ ಆದಾಯ, ಒಂದು ವಾರಕ್ಕ ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ ಆದಾಯ ಆಗ್ತದ. ವಾರದ ಖರ್ಚು ಮೂರ್ ಸಾವಿರದ ನಾಲ್ಕುನೂರ ಎಪ್ಪತ್ತೈದು. ಉಳಿದ ಹಣ ಎಷ್ಟು ಅಂದ್ರೆ ಒಟ್ಟು ಹಣದಲ್ಲಿ ಮೂರ್ ಸಾವಿರದ ನಾಲ್ಕುನೂರ ಎಪ್ಪತ್ತೈದನ್ನ ಕಳಿಬೇಕು. ಉಳಿದಿರ್ತಕ್ಕಂಥ ಹಣ ಮೂರ್ ಆರ್ ಸಾವಿರದ ಮೂರ್ನೂರ ಐವತ್ತು. ಎರಡನೇ ಪ್ರಶ್ನೆ, ಎಂಟು ಸಾವಿರಗಳು ಅಂದ್ರೆ ಎಂಟು ಸಾವಿರ, ಹದಿಮೂರು ನೂರು ಅಂದ್ರೆ ಒಂದ್ ಸಾವಿರದ ಮೂರ್ನೂರು, ಹನ್ನೆರಡು ಹತ್ತುಗಳಂದ್ರೆ ಹನ್ನೆರಡು ಹತ್ತಲೆ ಒಂದ್ ನೂರ ಇಪ್ಪತ್ತು, ಹದಿನೈದು ಬಿಡಿಗಳಂದ್ರೆ ಇಲ್ಲಿ ಹದಿನೈದು ಬಿಡಿಗಳು. ಅವುಗಳ ಒಟ್ಟು ಮೊತ್ತ ಎಷ್ಟಂದ್ರೆ ಒಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತೈದು ಅನ್ನುವಂಥ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ತನ್ನಲ್ಲಿರುವ ಒಟ್ಟು ಹಣ ಎರಡ್ ಸಾವಿರದ ನಾಲ್ಕುನೂರು ಖರ್ಚು ಮಾಡಿದಾಗ ಅವನಲ್ಲಿ ಮೂರ್ ಸಾವಿರದ ಆರ್ನೂರು ಹಣ ಉಳಿಯುತ್ತದೆ. ಅವನಲ್ಲಿದ್ದ ಒಟ್ಟು ಹಣ ಎಷ್ಟು ಅಂದ್ರೆ ಖರ್ಚು ಮಾಡಿದ ಹಣ ಎರಡ್ ಸಾವಿರದ ನಾಲ್ಕುನೂರು, ಅವನಲ್ಲಿರುವಂತಹ ಹಣ ಮೂರ್ ಸಾವಿರದ ಆರ್ನೂರು, ಅವೆರಡನ್ನ ಕೂಡಿಸಿದಾಗ ಬಂದಿರುವಂತಹ ಹಣ ಆರ್ ಸಾವಿರ ಏನಿತ್ತು ಅವನಲ್ಲಿ ಮೊದಲಿರುವಂತಹ ಒಟ್ಟು ಹಣ ಆಗಿತ್ತು. ಅವನಲ್ಲಿದ್ದ ಹಣ ಆರು ಸಾವಿರ ಅನ್ನುವಂತಹ ಉತ್ತರ. ಎಸ್ ಡಿ ಎಂ ಸಿ ಸದಸ್ಯನು ಶಾಲಾ ಅಭಿವೃದ್ಧಿಗೆ ಎರಡ್ ಸಾವಿರ ಮಿಕ್ಸಿಯನ್ನು, ಒಂದ್ ಸಾವಿರದ ಐದ್ನೂರು ಮೌಲ್ಯದ ಫ್ಯಾನ್ ಅನ್ನು, ಎಂಟುನೂರ ಐವತ್ತು ರೂಪಾಯಿ ಕುರ್ಚಿಯನ್ನು ದೇಣಿಗೆಯಾಗಿ ನೀಡಿದ್ದಾನೆ. ನೀಡಿರುವ ವಸ್ತುಗಳ ಹಣದ ಒಟ್ಟು ಮೌಲ್ಯ ಎಷ್ಟಂತ ಇಲ್ಲಿ ಮಿಕ್ಸಿಯ ಬೆಲೆ ಎರಡ್ ಸಾವಿರ ರೂಪಾಯಿ ಇದೆ, ಫ್ಯಾನ್ನ ಬೆಲೆ ಒಂದ್ ಸಾವಿರ ಐದ್ನೂರು ಇದೆ, ಕುರ್ಚಿಯ ಬೆಲೆ ಏಳು ಎಂಟುನೂರ ಐವತ್ತಿದೆ. ಒಟ್ಟು ಮೌಲ್ಯ ಎಷ್ಟು ಅಂದ್ರೆ ನಾಲ್ಕು ಸಾವಿರದ ಮೂರ್ನೂರ ಐವತ್ತು ರೂಪಾಯಿ ಅನ್ನುವಂತಹ ಉತ್ತರ.
ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ಎರಡು ಪಾಯಿಂಟ್ ನಾಲ್ಕು ಸಂಕಲನ ಮತ್ತು ವ್ಯವಕಲನ ಆಟವನ್ನ ನೋಡೋಣ ಅಂತ. ಇಲ್ಲಿ ನಾವು ನಿಮಗೆ ಲಭ್ಯ ಇರುವ ಯಾವ್ದಾದ್ರೂ ಹುಣಸೆ ಬೀಜ ಅಥವಾ ಚಿಕ್ಕ ದಾಳ ಏನಾದ್ರೂ ತೆಗೆದುಕೊಂಡು ಈ ಒಂದು ಕೊಟ್ಟಿರುವಂತ ಈ ಬಾಕ್ಸ್ಗಳ ಮೇಲೆ, ಈ ಒಂದು ಪೇಪರ್ ಮೇಲೆ ಹಾಕಿದಾಗ ಯಾವುದ್ರ ಮೇಲೆ ನಂಬರ್ ಬಂತು. ಉದಾಹರಣೆಗೆ ನನಗೆ ಬಂದಿರತಕ್ಕಂತ ನಾನೀಗ ಮೂರ್ ಸಾವಿರ ಒಂದೂರ ತೊಂಬತ್ತೆರಡು ಬಂತು, ಇನ್ನೊಂದು ಐದು ಸಾವಿರ ಮೂರ್ನೂರ ಇಪ್ಪತ್ತೇಳರ ಮೇಲೆ ಅದು ಬಿತ್ತು. ಎರಡು ದಾಳಗಳನ್ನ ಅಥವಾ ಚಿಕ್ಕ ಹುಣಸೆ ಹಣ್ಣುಗಳನ್ನ ಅದರ ಮೇಲೆ ಬೀಟಿದಾಗ, ಅದರ ಮೇಲೆ ನಾವು ಎಸೆದಾಗ ಯಾವುದ್ರ ಮೇಲೆ ಕೂತಿರ್ತೋ ಆ ಸಂಖ್ಯೆಗಳನ್ನ ಕೂಡಿಸ್ಬೇಕಂತ ಈ ಕಡೆ ಕೂಡಿಸಿದ್ದೇನೆ. ನೀವು ಇದೇ ಆಟವನ್ನು ಇನ್ನೂ ಹೆಚ್ಚೆಚ್ಚು ಆಟವನ್ನ ಮಾಡಿ. ಅದೇ ರೀತಿ ಈ ಕಡೆ ವ್ಯತ್ಯಾಸವನ್ನ ಕಂಡುಹಿಡಿ ಅಂತ ಹೇಳಿದ್ರು ವ್ಯತ್ಯಾಸವನ್ನು ಕೂಡ ನಾನು ಕಂಡುಹಿಡಿದಿದ್ದೇನೆ ಅಂತಕ್ಕಂಥದ್ದು. ಈಗ ನನ್ನ ಕಲಿಕೆ ಅನ್ನುವಂಥದ್ದು ತಮಗೆ ಯಾವ್ಯಾವ ಮಾಹಿತಿ ಇದೆ ಬರ್ತದ ಕರೆಕ್ಟ್ ಆಗಿ ತಮಗೆ ಇದರ ಬಗ್ಗೆ ಸಂಕಲನ ಮತ್ತು ವ್ಯವಕಲನಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಏನಿದ್ರೆ ಇದನ್ನು ಓದಿ ಕರೆಕ್ಟ್ ನಿಮಗೆ ಬರ್ತಿತ್ತು ಅಂದ್ರೆ ಇದಕ್ಕೆ ರೈಟ್ ಮಾರ್ಕ್ ಅನ್ನು ಹಾಕಬೇಕು ಅಂತ ಹೇಳುತ್ತಾ ನಾನು ಈ ಕಲಿಕಾ ಫಲ ಎರಡು ಅಂದ್ರೆ ಥೀಮ್ಸ್ ಎರಡರಲ್ಲಿ ಬರುವಂತಹ ಕಲಿಕಾ ಫಲ ಎರಡರ ಬಗ್ಗೆ ಸಂಪೂರ್ಣವಾದಂತಹ ವಿವರಣೆಯನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.